ಕರ್ನಾಟಕದಲ್ಲಿ ವಿಶೇಷವಾಗಿ ಸುದೀರ್ಘ ಅವಧಿಯಲ್ಲಿ ನಾವು ಅಧಿಕಾರವನ್ನು ಯಾರು ನಡೆಸಿದ್ದಾರೆ ಅಂದರೆ ಕಾಂಗ್ರೆಸ್ ಅಂತ ತಗೋಬೋದು ಸರ್. ಈ ಕಾಂಗ್ರೆಸ್ನಲ್ಲಿ ಒಂದು ಕೂಗಿದೆ, ದಲಿತರು ಕೂಡ ಆ ಮುಖ್ಯಮಂತ್ರಿ ಸ್ಥಾನವನ್ನು ಅಲಂಕರಿಸಬೇಕು ಅಂತ. ಈ ಸಲ ಏನಾದರೂ ಅವಕಾಶ ಇದೆಯಾ?
ಈಗ ದಲಿತರಿಗೆ ಒಂದು ಅವಕಾಶ ಸಿಕ್ಕಿತ್ತು 2008ರಲ್ಲಿ.
ಹ್ಮ್ ಹ್ಮ್
ಮಲ್ಲಿಕಾರ್ಜುನ ಖರ್ಗೆ ಅವರು KPCC ಅಧ್ಯಕ್ಷರಿದ್ದರು.
ಹ್ಮ್
ಅವರೇ ಮುಖ್ಯಮಂತ್ರಿ ಅಂತೇಳಿ ಬಿಂಬಿಸಿ ನಾವು ಚುನಾವಣೆಗೆ ಹೋದ್ವಿ.
ಹ್ಮ್
ಆ ಸಂದರ್ಭದಲ್ಲಿ ಜನ ನಮ್ಮನ್ನು ಆರಿಸಿ ಬಿಟ್ಟಿದ್ನಂದರೆ, ಬಹುಮತ ಬಂದಿದ್ನಂದರೆ ಅವರೇ ಮುಖ್ಯಮಂತ್ರಿಗಳು ಆಗ್ತಾಯಿದ್ರು.
ಹ್ಮ್
ಈಗ ಚುನಾವಣೆ ಆಗಿದೆ ಇಬ್ಬರು ನಾಯಕತ್ವದಲ್ಲಿ. ಆಮೇಲೆ ಶಾಸಕಾಂಗದ ಸಭೆಯಾಗಿ ಶಾಸಕರೆಲ್ಲರೂ ಕೂಡ ಆಯ್ಕೆ ಮಾಡಿದ್ದಾರೆ ಸಿದ್ದರಾಮಯ್ಯನವ್ರನ್ನ.
ಹ್ಮ್ ಹೌದು.
ಆಯ್ಕೆ ಮಾಡಿ ಆಮೇಲೆ ಅವರ ಅಭಿಪ್ರಾಯ ತಿಳ್ಕೊಂಡು ಹೈಕಮಾಂಡ್ನವರು ಕೂಡ ಅದನ್ನು ಸಮ್ಮತಿಸಿದ್ದಾರೆ.
ಹ್ಮ್
ಶಾಸಕರ ಅಭಿಪ್ರಾಯ, ಜನಾದೇಶ, ಜನರ ಅಭಿಪ್ರಾಯ, ಆಮೇಲೆ ಅವ್ರ ವರ್ಚಸ್ಸು, ಇವನ್ನೆಲ್ಲ ಗಮನಿಸಿ ಪಕ್ಷದ ಹಿತದೃಷ್ಟಿಯಿಂದ ಮತ್ತು ನಾಡಿನ ಅಭಿವೃದ್ಧಿಯ ದೃಷ್ಟಿಯಿಂದ ಹೈಕಮಾಂಡ್ ಒಂದು ಉತ್ತಮವಾದಂಥ ತೀರ್ಮಾನ ಮಾಡಿ ಸಿದ್ದರಾಮಯ್ಯನೇ ಈ ರಾಜ್ಯದ ಮುಖ್ಯಮಂತ್ರಿ ಅಂತೇಳಿ ಅವರೇ ಘೋಷಣೆ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಘೋಷಣೆ ಮಾಡಿ ಆದಮೇಲೆ ಅವರು ಕೂಡ ಉತ್ತಮವಾದಂಥ ಒಂದು ಆಡಳಿತವನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಮ್ ಹ್ಮ್
ಈಗಿರುವಾಗ ಈ ದಲಿತ ಮುಖ್ಯಮಂತ್ರಿನ ಅವ್ರನ್ನ ನಾವು ಹೆಂಗೆ ಕೇಳೋದು?
ಹ್ಮ್
ಹಗಲೆಲ್ಲ ಹಂಗೆ ದಲಿತ ಮುಖ್ಯಮಂತ್ರಿ ದಲಿತ ಮುಖ್ಯಮಂತ್ರಿ ಅಂದು ಅಂದು ಅದು ನಮಗೆ ಅವಮಾನ ಆಗುತ್ತೆ ಅಲ್ವಾ?
ಹ್ಮ್ ಹ್ಮ್
ಈಗ ಹೈಕಮಾಂಡು ಈಗ ಇದ್ದಾರೆ ಅವರು, ಈಗ ಅವ್ರನ್ನ ನಾವು ದಲಿತ ಮುಖ್ಯಮಂತ್ರಿ ಕೊಡ್ರಿ ಅಂತ ಯಾವ ಕೇಳೋಕ್ಕೆ ಯಾವ ನೈತಿಕತೆ ಇದೆ?
ಹ್ಮ್ ಯಾವ ಆಧಾರದಲ್ಲಿ ಕೇಳೋದು?
ಯಾವ ಆಧಾರದ ಮೇಲೆ ಕೇಳೋದು?
ಹ್ಮ್ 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 ಅಲ್ಲ, ಕನ್ಸು ಕನ್ಸಾಗೆ ಉಳ್ಕೊಂಡ್ಬಿಡುತ್ತಾ, ಮರೀಚಿಕೆ ಆಗ್ಬಿಡುತ್ತಾ ಅಂತ.
ಅಲ್ಲ ನೋಡಿಮ್ಮ, ಜನ ಆರಿಸ್ಬೇಕು, ಬರಬೇಕು ಅಂತ ಅವಕಾಶ ಬಂದಾಗ ಆಗತ್ತೆ.
ಹ್ಮ್ ಹ್ಮ್
ಈಗ ನಮಗೆ ದಲಿತರಿಗೆ ಈಗ ನೋಡಿ, ಈಗ ಮಲ್ಲಿಕಾರ್ಜುನ ಖರ್ಗೆ ಅವ್ರಿಗೆ ಎಲ್ಲ ಅವಕಾಶ ಮಾಡಿಕೊಟ್ಟಿದೆ.
ಹ್ಮ್
72ರಿಂದ ಅವ್ರು ಏನು ಬಂದ್ರಲ್ಲ ಅವತ್ತಿನಿಂದ ಇವತ್ತಿನವರೆಗೆ ಅಧಿಕಾರದಲ್ಲೇ ಇದ್ದಾರೆ ಅವರು.
ಹ್ಮ್
ಅವ್ರು ಕೇಂದ್ರದಲ್ಲಿ ಮಂತ್ರಿ ಮಾಡಿದರು, ಲೋಕಸಭೆಯಲ್ಲಿ ಅವ್ರು ಸೋತರು, ರಾಜ್ಯಸಭೆಗೆ ತಗೊಂಡ್ರು.
ಹ್ಮ್ ಹ್ಮ್ ಹ್ಮ್
ರಾಜ್ಯಸಭೆಯ ವಿರೋಧ ಪಕ್ಷದ ನಾಯಕ ಅದೇನು ಕಡಿಮೆ ಸ್ಥಾನ ಅಲ್ಲ.
ಹೌದು.
ಆಮೇಲೆ ಆಲ್ ಇಂಡಿಯಾ ಕಾಂಗ್ರೆಸ್ ಪ್ರೆಸಿಡೆಂಟ್ ಮಾಡಿದರು ದಲಿತರನ್ನ.
ಹ್ಮ್ ಹ್ಮ್
ಸಾಕಷ್ಟು ಅವಕಾಶನ ಪಾರ್ಟಿ ಕೊಟ್ಟಿದೆ.
ಹ್ಮ್
ಇಲ್ಲಿ ದಲಿತ ನಾಯಕರು ಕೂಡ ಈಗ ಹಿಂದೆ ನಮ್ಮ ಪರಮೇಶ್ವರ್ ಅವರು ಒಳ್ಳೆ ದೀರ್ಘಾವಧಿಯ ಅಧ್ಯಕ್ಷರಾಗಿ 13ರಲ್ಲಿ ಅವರ ನೇತೃತ್ವದಲ್ಲೇ ಕಾಂಗ್ರೆಸ್ ಅಧಿಕಾರಕ್ಕೆ ಬಂತು.
ಹ್ಮ್ ಹೌದು, ಹೌದೌದು. ಹ್ಮ್
ದುರದೃಷ್ಟವಶಾತ್ ಅವರು ಸೋತರು.
ಹ್ಮ್
ಅದು ಭಾಳ ನೋವಾಯ್ತು ನಮಗೆ ಅವ್ರು ಸೋತಿದ್ದು.
ನಿಜ.
ಅವರು ಕೂಡ ಭಾಳ ಪ್ರಯತ್ನವನ್ನು ಮಾಡಿದರು, ಕೇಳೋದ್ರಲ್ಲಿ ತಪ್ಪೇನಿಲ್ಲ.
ಹ್ಮ್ ಹ್ಮ್ ಹ್ಮ್
ಬಟ್ ಈಗ ಸಮಯ ಸರಿ ಇದೆಯೋ ಇಲ್ಲೋ ಅನ್ನೋದನ್ನು ನೋಡ್ಬೇಕಷ್ಟೇ.
ಖಂಡಿತ ಸರ್.